ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು, ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಸುಶೀಲಾಳ ನೀಚತನ ಕೇಳಿ ಸಿರಿಗೂ ತಾಳ್ಮೆ ಮೀರಿತು. ಒಂದು ಬಾರ್ಸಿ, ಏಯ್ ಮುಚ್ಚು ಬಾಯಿ, ನೀನ್ ಇಲ್ಲಿವರೆಗೂ ಮಾಡಿರೋ ಒಂದೊಂದು ಘಟನೆಗೂ ನಿನ್ನ ಕೊಲ್ಲುವಷ್ಟು ಕೋಪ ಬರ್ತಿದೆ. ಆದ್ರೂ ತೆಪ್ಪಗಿದ್ದ ಕಾರಣ ನಾನು ಬೆಳೆದು ಬಂದ ಹಾದಿ. ನನ್ಗೆ ನೀನು ಹಿರಿಯಳು ಅಂತ ನಾನು ನಿನ್ಗೆ ಕೊಟ್ಟ ಗೌರವ. ಆದ್ರೆ ಹಿರಿತನ ಬರೋದು ಸಣ್ಣ ಬುದ್ಧಿಯಿಂದ ಅಲ್ವಾ? ನಿನ್ಗೆ ಗೌರವ ಕೊಟ್ಟರೆ ನನ್ಗೆ ಪಾಪ ಸುತ್ತುತ್ತೆ. ನನ್ನ ಮಾಂಗಲ್ಯ ಕಿತ್ಕೊಳ್ಳೋಕೆ ಬಂದವಳಿಗೆ ಕ್ಷಮೆ ಇಲ್ಲ. ನಿನ್ನಿಂದ ನಾನು ಮೊದ್ಲಿಗೆ ನನ್ನಮ್ಮನ್ ಕಳ್ಕೊಂಡೆ, ಆಮೇಲೆ ಖುಷಿಯಾದ ಸಂಸಾರ ಕಳ್ಕೊಂಡೆ. ಈಗ ನನ್ನ ಉಸಿರಿಗೆ ಉಸಿರಾಗಿರೋ, ನನ್ನ ಜೀವಕ್ಕೆ ಜೀವ ಆಗಿರೋ, ನನ್ನ ಪ್ರಾಣ ಆಗಿರೋ ವಿರಾಟ್ ಸರ್ನ, ನನ್ನ ಬಾಳಿನ ಜ್ಯೋತಿ ಆಗಿರೋ ನನ್ನ ವಿರಾಟ್ ಸರ್ ಮೇಲೆ ಹಗೆ ಸಾಧಿಸಿ ಹಾಸಿಗೆ ಹಿಡಿಸಿ ಈಗ ಸಿಂಹಾದ್ರಿ ವಾರಸುದಾರ ಇರಬಾರ್ದು ಅಂತ ಹೇಳಿದ್ಮೇಲೂ ಸಹನೆಯಿಂದ ಇದ್ರೆ ಸಿಂಹಾದ್ರಿ ಮನೆಯ ಸೊಸೆಯಾದ ನನಗೆ ಅವಮಾನ ಎಂದು ಜ್ವಾಲ ನೋಟ ಬೀರುತ್ತಾ, ನಿನ್ ಸ್ವಾರ್ಥಕ್ಕಾಗಿ ತಂಗಿ ಬಾಳು, ತಂಗಿ ಖುಷಿ, ಅವ್ರ ಮಕ್ಕಳ ಸಂತೋಷ, ಮೊಮ್ಮಕ್ಕಳ ನೆಮ್ಮದಿನ ಕಿತ್ಕೊಂಡಿದ್ಯಾ. ರಾಯರು ಸುಮ್ನೆ ಬಿಡಲ್ಲ. ಹಾವಿಗೆ ಹಾಲೆರೆದ್ರು ಅದು ಕಕ್ಕೋದು ವಿಷವೇ ಅಂತ ಪ್ರೂವ್ ಮಾಡ್ಬಿಟ್ಟೆ ನೀನು ಎಂದು ಸಿರಿ ಮೊದಲ ಬಾರಿ ಒಬ್ಬ ವ್ಯಕ್ತಿಗೆ ಮರ್ಯಾದೆ ಇಲ್ಲದೆ ಮಾತಾಡ್ತಾ ಕೋಪದಲ್ಲಿ ತನ್ನಾಳದ ಮಾತಾಡುವಾಗ ಎಲ್ಲರಿಗೂ ಅವಳಿಗಾಗಿರೋ ನೋವು ಸಂಕಟದ ಅರಿವಾಗಿತ್ತು. ಆ ಸತ್ಯಯುಗದಿಂದಲೂ ಸ್ವಾರ್ಥ ಸೋತಿದೆ, ಸತ್ಯ ಗೆದ್ದಿದೆ. ನಾನು ಅನ್ನೋನು ಮಣ್ಣಾಗಿದ್ದಾನೆ, ನಾವು ಅನ್ನೋರು ಗೆದ್ದು ಬೀಗಿದ್ದಾರೆ. ಈಗ್ಲೂ ಹೇಳ್ತಾ ಇದ್ದೀನಿ, ಈ ಸಿಂಹಾದ್ರಿ ಕುಟುಂಬದ ವಾರಸುದಾರ ನನ್ನ ವಿರಾಟ್ ಸರ್ಗೆ ಏನೂ ಆಗೋದಿಲ್ಲ. ಅವರು ಆಗ್ಲೂ ಅಧಿಪತಿ, ಈಗ್ಲೂ ಅಧಿಪತಿ, ಮುಂದೇನು ಅಧಿಪತಿನೇ. ನಾವು ಖುಷಿಯಾಗಿ ಸಂಸಾರ ನಡ್ಸೋದು ನೋಡ್ತಾ ನರಳಿ ನರಳಿ ನೀನು ಜೈಲಿನಲ್ಲಿ ಕೊರಗಿ ಸೊರಗಿ ಸಾಯ್ತೀಯ. ನಿನ್ಗೆ ಕೊಳ್ಳೆ ಇಡೋಕು ಒಂದು ಕ್ರಿಮಿಕೀಟ ಬರಲ್ಲ ಎಂದಾಗ, ಧನು ನೋಡೋ ಇವಳ ಸೊಕ್ಕಿನ ಮಾತು ಎಂದಳು ಮಗನ್ ಕಡೆ ನೋಡಿ. ಥೂ, ನಿಮ್ಮನ್ನ ಅಮ್ಮ ಅಂದಿದ್ದಕ್ಕೆ ನಾಚಿಕೆ ಆಗ್ತಿದೆ. ನಿಮ್ಮಂತ ಚೀಪ್ ತಾಯಿ ಇಡೀ ಜಗತ್ತಲ್ಲೇ ಇಲ್ಲ ಅನ್ಸುತ್ತೆ ಎಂದು ಧನುಷ್ ನುಡಿದು ಮುಖ ತಿರುಗಿಸಿದಾಗ ಸುಶೀಲ ಹೃದಯ ಹಿಂಡಿದ ಹಾಗಾಯ್ತು. ನಿನ್ನಂತವಳ ಜೊತೆಗೆ 40 ವರ್ಷ ಸಂಸಾರ ಮಾಡಿದ ತಪ್ಪಿಗೆ ನಾನೆಷ್ಟು ದೇವರ ಗುಡಿ ಸುತ್ತಬೇಕೋ ಪಾಪ ಕಳೆಯೋಕೆ ಗೊತ್ತಿಲ್ಲ ಎಂದು ಆರ್ಯಾನಂದ್ ಕೂಡ ಬೇಸರ ಪಟ್ರು. ರೀ, ನಾನ್ ಹೇಳೋದ್ ಕೇಳಿ, ನಾನೇನೇ ಮಾಡಿದ್ರು ನಮ್ ಖುಷಿಗಾಗಿಯೇ ಎಂದಾಗ, ಮಾತಾಡ್ಬೇಡ, ನಿನ್ನಂತ ದುಷ್ಟೆಯಿಂದ ನಮ್ಗೆ ಮುಕ್ತಿ ಕೊಡು, ಥೋ ನಿನ್ನ ಜನ್ಮಕ್ಕೆ ಎಂದು ಉಗಿಯುವಾಗ, ಡ್ಯಾಡಿ ಕರ್ಕೊಂಡು ಹೋಗಿ ಇವರನ್ನ ಎಂದಳು ನೈರಾ. ಅವಳ ತಂದೆ ಒಬ್ಬ ಕಮಿಷನರ್ ಆಗಿದ್ದ ಕಾರಣ ಅವಳು ಅಪ್ಪನ ಜೊತೆಗೆ ಬಂದಿದ್ಲು. ಆಕ್ಸಿಡೆಂಟ್ ಆಗಿದ್ದು ಈಗ ಆ ಕೇಸ್ ಫೈಲ್ ಕೂಡ ಆಗಿತ್ತು. ಅದತ್ತು ನೋಡಿ, ಇವರಂತ ವ್ಯಕ್ತಿಗಳು ನಮ್ಮ ಸುತ್ತಮುತ್ತಲೇ ಇರ್ತಾರೆ, ನಾವು ಎಚ್ಚರದಿಂದ ಇರ್ಬೇಕು. ಅದಕ್ಕೆ ಎಷ್ಟೇ ಖುಷಿಯಾಗಿದ್ರು ನೋವಲ್ಲಿದ್ರು ಸಂಸಾರದ ಗುಟ್ಟನ್ನ ಪಕ್ಕದವ್ರಿಗಾಗ್ಲಿ ಸ್ವಂತದವ್ರಿಗಾಗ್ಲಿ ಬಿಟ್ಟು ಕೊಡಬಾರ್ದು ಅನ್ನೋದು. ಗಿರಿಜಾ ಅವರು ಅಕ್ಕ ಅಂತ ನಂಬಿ ಬಿಟ್ಟುಕೊಟ್ಟ ಗುಟ್ಟೆ ಈ ಕುತಂತ್ರಗಳಿಗೆ ಕಾರಣ ಆಯ್ತು. ಇನ್ನು ಎಷ್ಟೇ ಹೇಳಿಕೆ ಬುದ್ಧಿ ಕೇಳಿದ್ರೂ ನಾವು ನಮ್ಮ ಮನಸ್ಸಿಗೆ ಅನ್ಸಿದ್ದೇ ಮಾಡ್ಬೇಕು ಅಂತಲೂ ಅದಕ್ಕೆ ಹೇಳೋದು ಹಿರಿಯರು. ಈಗ ನೋಡಿ, ಗಿರಿಜಾ ಅವರು ಅಕ್ಕನ ಮಾತು ಕೇಳಿ ಕೇಳಿ ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ತೊಂದರೆ ತಂದಂತಾಯ್ತು. ಅದಕ್ಕೆ ಹೇಳಿಕೆಗೆ ಒಂದು ಕಿವಿ ಕೊಟ್ಟು ಮತ್ತೊಂದು ಕಿವಿಯಲ್ಲಿ ಬಿಟ್ಬಿಡ್ಬೇಕು ಎಂದ ನೈರಾ ತಂದೆ ಅಲ್ಲೇ ಇದ್ದ ಪೊಲೀಸ್ ಆಫೀಸರ್ಗಳಿಗೆ ಕರ್ಕೊಂಡು ನಡೀರಿ ಅವರನ್ನ ಎಂದಾಗ ಸುಶೀಲಾನ ಲೇಡಿ ಕಾನ್ಸ್ಟೇಬಲ್ ಬೇಡಿ ಹಾಕಿ ಎಳೆದುಕೊಂಡು ನಡೆದ್ರು. ರೀ, ನನ್ನನ್ನು ಕಳಿಸ್ಬೇಡಿ ವಸಿ, ನಾನು ನಿನ್ನ ಅಮ್ಮ ಕಣೋ ಎಂದು ಸುಶೀಲಾ ಕೇಳ್ಕೊಳ್ಳುವಾಗ ಎಲ್ಲರೂ ಮುಖಕ್ಕೆ ಮುಖ ತಿರುಗಿಸಿದ್ರು. ದರಿದ್ರ ಹೋಯ್ತೆಂದು ಎಲ್ಲರೂ ಸುಧಾರಿಸಿಕೊಳ್ಳುವಾಗ್ಲೇ ಡಾಕ್ಟರ್ ಬಂದ್ರು. ಕೂಡ್ಲೆ ಅವ್ರ ಬಳಿ ಬಂದು, ಡಾಕ್ಟರ್, ಡಾಕ್ಟರ್ ವಿರಾಜ್ ಸರ್ ಎಂದಳು ಸಿರಿ. ಸಿರಿ ಅವರೇ, ನಿಮ್ಮ ಗಂಡನಿಗೆ ಆಪರೇಷನ್ ಆಗಿ 4 ಗಂಟೆ ಆಯ್ತು, ಇನ್ನೂ ಪ್ರಜ್ಞೆ ಬಂದಿಲ್ಲ. ಕಾಮನ್ ಆಗಿ ಇಷ್ಟು ಹೊತ್ತಿಗೆ ಬರ್ಬೇಕಿತ್ತು. Let's wait. ಇನ್ನೂ 1 ಗಂಟೆಯಲ್ಲಿ ಪ್ರಜ್ಞೆ ಬರ್ಲಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡೋಣ. ಇಲ್ಲ, we are sorry ಎಂದು ಹೋದ್ರು. ಆ ಮಾತು ಕೇಳಿದ್ದೆ ಸಿರಿಗೆ ಉಸಿರೇ ನಿಂತ ಹಾಗಾಯ್ತು. ಎಲ್ಲರಿಗೂ ಆತಂಕ ಕೂಡ ಶುರುವಾಗಿತ್ತು. ತಕ್ಷಣ ವಾರ್ಡ್ಗೆ ಶಿಫ್ಟ್ ಆಗಿದ್ದ ವಿರಾಜ್ನ ಗಾಜಿನ ಬಾಗಿಲಲ್ಲೇ ನೋಡ್ತಾ ನಿಲ್ಲಲಾಗದೆ ಒಳಗಡೆ ಓಡಿ ಬಂದವಳು ಮಲಗಿದ್ದ ವಿರಾಜ್ನ ನೋಡ್ತಾ, ವಿರಾಜ್ ಸರ್, ಎಲ್ಲರ ಸ್ವಾರ್ಥದಲ್ಲಿ ನೀವು ಬಲಿ ಆಗ್ಬಿಟ್ರಿ. ನಿಮ್ಮಪ್ಪನ ಬಗ್ಗೆ ನೀವು ತಪ್ಪು ತಿಳಿದ ಹಾಗೆ ನಿಮ್ ಮಗ ತಪ್ಪು ತಿಳಿಬಾರ್ದು. ಪಪ್ಪ ಬರ್ತಾರೆ ಅನ್ನೋ ಅವನ ಭರವಸೆಗೆ ನೀವು ಮೋಸ ಮಾಡಬಾರ್ದು. ಪ್ಲೀಸ್ ವಿರಾಜ್ ಸರ್, ಎದ್ದೇಳಿ, ಚೋಟುಗಾಗಿ ಎದ್ದೇಳಿ ವಿರಾಜ್ ಸರ್ ಎಂದು ಕಣ್ಣೀರಾಕುವಾಗ ಮಾತಾಡುವ ಮಲ್ಲ ಲಂಕಾಧಿಪತಿ ಮೌನವಾಗಿದ್ದ. ಇಲ್ಲಿವರೆಗೂ ಸಿಂಹಾದ್ರಿ ಮನೆಗೆ ಹಬ್ಬಿದ್ದ ಕತ್ಲು ದೂರ ಆಗಿದೆ ವಿರಾಜ್ ಸರ್. ಇನ್ ಮುಂದೆ ಕೇವಲ ಖುಷಿ ಅಷ್ಟೆ, ನೆಮ್ಮದಿ ಅಷ್ಟೆ. ನಮ್ ಚೋಟುಗೆ ಪಪ್ಪ, ದೊಡ್ಡಜ್ಜಿ, ಚಿಕ್ಕಜ್ಜಿ, ಮುತ್ತಜ್ಜಿ, ತಾತ, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ, ಅಕ್ಕ ಎಲ್ಲರ ಪ್ರೀತಿ ಸಿಗೋ ಘಳಿಗೆ ಬಂದಿದೆ. ಎದ್ದೇಳಿ ವಿರಾಜ್ ಸರ್ ಎಂದು ಅವನ ಕೈ ಮುಟ್ಟುವಾಗ, ಸಿರಿ ಮೇಡಮ್, ಈಗ ಅವ್ರಿಗೆ ಡಿಸ್ಟರ್ಬ್ ಮಾಡ್ಬೇಡಿ, 1 ಗಂಟೆ ಕಾಯೋಣ ಎಂದಳು ನರ್ಸ್. ತಕ್ಷಣ ಕಣ್ಣೊರೆಸಿಕೊಂಡು ಮಗನೆಲ್ಲಿ ಎಂದು ಸುತ್ತ ನೋಡಿದ್ಲು. ಚೋಟು ಕಾಣಿಸದೇ ಇದ್ದಾಗ ಚೋಟು ಎಂದು ಹುಡುಕುತ್ತಾ ಬಂದಾಗ, ಏನಾಯ್ತು ಸಿರಿ ಎಂದು ಕೇಳಿದ್ದ ಧನುಷ್. ಚೋಟು, ಚೋಟು ನನ್ ಮಗ ಕಾಣಿಸ್ತಿಲ್ಲ ಎನ್ನಲು, ಅದ್ಕೆ ಚೋಟು ಮನೆಗೆ ಹೋದ ವಿದ್ಯುತ್ ಜೊತೆಗೆ ಎಂದಳು ಪರಿ. ಹೌದಮ್ಮ, ವಿದ್ಯುತ್ ನನ್ಗೆ ವಿಚಾರ ಹೇಳಿ ಇಲ್ಲೇ ಬಿಟ್ಟು ಹೋದ, ಚೋಟು ಅಲ್ಲೇ ಇದ್ದಾನೆ ವಿದ್ಯುತ್ ಜೊತೆಗೆ ಎಂದರು ರಮಣಕಾಂತ್ ಕೂಡ. ಹೌದಾ, ನಾನು ಚೋಟುನ ಕರ್ಕೊಂಡ್ ಬರ್ತೀನಿ, ನಂಗೊತ್ತು ಅವ್ನ ಮುದ್ದಾದ ಧ್ವನಿ ವಿರಾಜ್ ಸರ್ ಕಿವಿಗ್ ಬಿದ್ರೆ ಖಂಡಿತ ಖಂಡಿತ ಅವರು ಎದ್ದೇಳ್ತಾರೆ ಎಂದವಳೇ ಕಣ್ಣೂರಿಸಿಕೊಂಡು ಹೊರಟಾಗ, ಸಿರಿ ನಾನು ಡ್ರಾಪ್ ಮಾಡ್ತೀನಿ ಬನ್ನಿ ಎಂದು ರಜತ್ ಕರ್ಕೊಂಡು ಹೊರಟ. ಪುಟಾಣಿ ಚೋಟು ತಾನೇ ತನ್ನ ಪುಟ್ಟ ಕೈಗಳಲ್ಲಿ ವಿದ್ಯುತ್ ಬಳಿ ಹೇಗೆ ಸಜ್ಜಿಗೆ ಮಾಡಬೇಕು ಅಂತ ಕೇಳಿ ತಿಳಿದು ಪ್ರಸಾದ ಮಾಡ್ತಿದ್ದ. ಮಾಡುವಾಗ ಕೆನ್ನೆಗೆ, ಮೂತಿಗೆ, ಹಣೆಗೆಲ್ಲ ರವೆ ಬಳಿದುಕೊಂಡಿದ್ದ. ಆದರೆ ಶ್ರದ್ಧೆ ಮಾತ್ರ ಕಮ್ಮಿಯಾಗಿಲ್ಲ. ಚೋಟು, ನಾನು ಮಾಡ್ತೀನಿ ಅಂದ್ರೆ ನೀನೆಲ್ಲಿ ಕೇಳ್ತೀಯ, ಎಲ್ಲ ಲಂಕಾಧಿಪತಿ ಥರನೇ ಹಠಮಾರಿ ಎಂದು ಅವನನ್ನ ಸೆಲ್ಫ್ ಮೇಲಿಂದ ಇಳಿಸಿದನು ವಿದ್ಯುತ್. ಮಾಮು, ಈಗ ಪ್ರಸಾದನ ಇಟ್ಟು ಪೂಜೆ ಮಾಡೋದೇ ಅಲ್ವಾ ಎಂದು ಪುಟ್ಟ ಪೂಜಾರಿಯಂತೆ ಕೇಳಲು, ಹೌದು ಬಂಗಾರ, ನಿನ್ನ ಶ್ರದ್ಧೆಗೆ ರಾಯರು ಅಸ್ತು ಅಂದೇ ಅಂತಾರೆ ಬಿಡು ಎನ್ನಲು, ಹಾಗಾದ್ರೆ ಬನ್ನಿ ದೇವ್ರ ಮನೆಗೆ ಹೋಗೋಣ ಎಂದು ಪುಟ್ಟ ಪ್ಲೇಟ್ಗೆ ಸಜ್ಜಿಗೆ ಹಾಕೊಂಡು ಓಡಿದ. ದೇವರ ಮನೆಗೆ ಬಂದು ಅದಾಗ್ಲೇ ಹೂವಿಟ್ಟು ಅಲಂಕಾರ ಮಾಡಿ ಮುಗಿಸಿದ ಪುಟಾಣಿ ಚೋಟು. ಎಲ್ಲದಕ್ಕೂ ವಿದ್ಯುತ್ ಅಂತೂ ಹೆಲ್ಪ್ ಮಾಡಿದ್ದ. ಮಾಮು, ಈಗ ಏನ್ ಮಾಡ್ಬೇಕು ಎಂದು ಕೇಳಲು, ಆ ಪ್ರಸಾದನ ರಾಯರ ಮೂರ್ತಿ ಮುಂದೆ ಇಟ್ಟು ದೀಪ ಹಚ್ಬೇಕು, ನಮ್ ಚೋಟು ಮರಿಗೆ ಹೆಲ್ಪ್ ಮಾಡ್ತೀನಿ ಎಂದು ಆತ ದೀಪ ಹಚ್ಚುವಾಗ, ಮಾಮು ನಾನೇ ಮಾಡ್ತೀನಿ ಎಂದು ಅಲ್ಲೂ ಹಠ ಹಿಡ್ದ. ಹಣತೆಯ ದೀಪ ಹಚ್ಕೊಟ್ಟ ವಿದ್ಯುತ್. ಎರಡೂ ದೀಪಗಳಿಗೆ ಆ ದೀಪ ಹಿಡಿದು ದೀಪ ಅಂಟಿಸಿದ್ದ ಪುಟಾಣಿ ಚೋಟು. ನಂತರ ಕಟ್ಟಿನ ಹಿಡಿದು ಬೆಳಗಿ ಬಾಳೆಹಣ್ಣಿಗೆ ಚುಚ್ಚಿದ. ಅದು ನೆಲದ ಮೇಲೆ ಬಿದ್ದಾಗ ವಿದ್ಯುತ್ ಸರಪಡಿಸಿದ. ಆಮೇಲೆ ಕೈಗಳನ್ನ ಜೋಡಿಸ್ಕೊಂಡು ರಾಯರ ಮೂರ್ತಿ ನೋಡ್ತಾ, ಹೇ ಹಾ ಬಿಗ್ಗಜ್ಜಿ ಸ್ಮಾಲ್ ಅಜ್ಜಿ ಹೇಳ್ದಂಗೆ ನಾನು ನಿಮ್ಮನ್ನೇ ಕೇಳ್ಕೊಳ್ತಾ ಇದ್ದೀನಿ ರಾಘುಸ್ವಾಮಿ. ನಾನು ತಣ್ಣೀರಲ್ಲಿ ಸ್ನಾನ ಮಾಡಿ ಪೂಜಾ ಸೆಟ್ ಹಾಕೊಂಡು ನನ್ನ ಕೈಯಾರೆ ಪ್ರಸಾದ ಮಾಡಿದ್ದೀನಿ, ನಿಮ್ಗೆ ಹೂವಿಟ್ಟು ಅಲಂಕಾರ ಕೂಡ ಮಾಡಿದ್ದೀನಿ. ಇನ್ನು ಏನಾದ್ರೂ ಮಿಸ್ ಆಗಿದ್ರೆ ಸಾರಿ ರಾಘುಸ್ವಾಮಿ. ಇಷ್ಟೆಲ್ಲ ಮಾಡಿದ್ದು ನನ್ನ BMಗಾಗಿನೇ. ಅವ್ರಂದ್ರೆ ನಂಗೆ ಪ್ರಾಣ. ನನ್ನ BM ಬೇಗ ಸರಿ ಹೋಗ್ಬೇಕು, CM ಅಂತ ಎದ್ದು ಮಾತಾಡಿಸ್ಬೇಕು, ಪ್ಲೀಸ್ ಹಾಗೆ ಮಾಡ್ತೀರಾ? ನೀವು ಹಾಗೇನಾದ್ರೂ ಮಾಡಿದ್ರೆ ನಾನು ಹೀಗೆ ನಿಮ್ಮನ್ನ ಯಾವಾಗಲೂ ಪೂಜೆ ಮಾಡ್ತೀನಿ, ನಿಮ್ಮನ್ನ ಯಾವತ್ತೂ ಮರೆಯಲ್ಲ ಎಂದು ಚೋಟು ಕೇಳ್ಕೊಂಡಾಗ ಅದನ್ನ ಬಾಗ್ಲ ಬಳಿ ನಿಂತು ನೋಡಿದ ಸಿರಿ ಕಣ್ಗಳು ತುಂಬಿ ಬಂತು. ರಜತ್ ಅವಳ ಜೊತೆಗೆ ಎಲ್ಲ ನೋಡ್ತಾ, ಸಿರಿ ಇಷ್ಟು ಒಳ್ಳೆ ಮಗನಿಗೆ ಜನ್ಮ ಕೊಟ್ಟಿದ್ದೀರಾ, you are so lucky ಎಂದ. ಅದನ್ನ ನೋಡ್ತಾ ವಿದ್ಯುತ್, ರಾಯರೇ ಈ ಮುದ್ದು ಮಗುವಿನ ಮನಸ್ಸಿಗೆ ನೋವು ಮಾಡ್ಬೇಡಿ ಪ್ಲೀಸ್, ಭಾವ ಗುಣ ಆಗಿ ಮತ್ತದೇ ಲಂಕಾಧಿಪತಿಯ ವೈಭವ ಶುರು ಮಾಡ್ಕೊಳ್ಳಿ ಎಂದ್ಕೊಂಡ. ಹಾಗೆ ಗಲ್ಲದ ಮೇಲೆ ಬೆರಳಾಡಿಸಿ, ನಂಗೆ ನಾಳೆ ಪಪ್ಪನ್ ನೋಡ್ಲಿಲ್ಲ ಅಂದ್ರೂ ಓಕೆ ರಾಘುಸ್ವಾಮಿ, BM ಮಾತ್ರ ಹುಷಾರಾಗ್ಬೇಕು. ನಾನು ಪಪ್ಪನ್ ನೋಡಿಲ್ಲ, ಅವ್ರು ಬಂದಿಲ್ಲ ಅಂದ್ರೂ ಮಮ್ಮ ಜೊತೆಗಿರ್ತೀನಿ, ಬೇಜಾರಿದೆ ಆದ್ರೂ ಓಕೆ. ಆದ್ರೆ BM ಇಲ್ಲ ಅಂದ್ರೆ ಮಾತ್ರ ನಂಗೆ ರೋಕಾಗಲ್ಲ, ಎಂದು ಚೋಟು ಕಣ್ತುಂಬಿಕೊಂಡ ಕೂಡಲೇ ಚೋಟು ಎಂದು ಕರೆದಳು ಸಿರಿ. ಅಮ್ಮನ ಕೂಗು ಕೇಳಿಸಿಕೊಂಡು ಮಮ್ಮ ಎಂದು ಓಡೋಡಿ ಬಂದಿದ್ದ ಚೋಟು. ಅವನನ್ನ ಅವನೆತ್ತರಕ್ಕೆ ಕುಳಿತು ಅಪ್ಪಿ ಅತ್ತಳು. ಅವನು ಅವಳನ್ನ ಅಪ್ಪಿ ಅಳುತ್ತಾ BM ಎದ್ರ ಮಮ್ಮ ಎಂದು ವಿಚಾರಿಸಿದ. ಇನ್ನೂ ಇಲ್ಲ ಚೋಟು ಎಂದಳು. ಮಮ್ಮ ಖಂಡಿತ ಎದ್ದೇಳ್ತಾರೆ ಮಮ್ಮ, ನಾನು ನಿಮ್ ಡಯಟ್ ಬಳಿ ಹೇಳ್ತೀನಿ ಎಂದವನು ಹಾಗೆ ಅವಳ ಕಿವಿಯಲ್ಲಿ, ನಾನು ರೋಪ್ ಹಾಕಿಲ್ಲ ಮಮ್ಮ, ಸಾಫ್ಟ್ ಆಗಿನೇ ಕೇಳಿದೆ, ವರ್ಕೌಟ್ ಆಗುತ್ತಾ ಮಮ್ಮ ಎಂದಾಗ ಸಿರಿಗೆ ಏನ್ ಹೇಳ್ಬೇಕು ತಿಳಿಲಿಲ್ಲ. ಅಕ್ಕ, ಬಾವ ಕಂಡೀಷನ್ ಹೇಗಿದೆ ಕಣೆ ಎಂದ ವಿದ್ಯುತ್ ಕಡೆ ನೋಡಿ, ಇನ್ನೂ ಎದ್ದಿಲ್ಲ ಕಣೋ, ಇನ್ನು ಅರ್ಧ ಗಂಟೆಯೊಳಗೆ ಕಣ್ಬಿಟ್ಟಿಲ್ಲ ಅಂದ್ರೆ ಎಂದವಳು ದುಃಖದಿಂದ ಅಳುವಾಗ,
Still we have time Siri
ಎಂದ ರಜತ್. ಮಮ್ಮ BM ಎದ್ದಿಲ್ವಾ ಇನ್ನು? BMಗೆ ಜಾಸ್ತಿ ನಿದ್ದೆ ಮಾಡ್ಬೇಡ ಅಂತ ನಾನು ಹೇಳ ಮಮ್ಮ ಎಂದ ಚೋಟು. ತಕ್ಷಣ ಸಿರಿ ಏನೋ ಆಲೋಚನೆ ಮಾಡಿದ ಹಾಗೆ, ನೀನೇ ಹೇಳ್ಬೇಕು, ಜಾಸ್ತಿ ಹೊತ್ತು ನಿದ್ರೆ ಮಾಡ್ಬೇಡಿ, ಬೇಗ ಎದ್ದು ನನ್ನ ಬರ್ತ್ಡೇ ವಿಶ್ ಮಾಡಿ ಎಂದವಳ ನೋಡಿ, ಮಮ್ಮ ಬೇಗ ಎದ್ದು ನನ್ನ ಬರ್ತ್ಡೇಗೆ ವಿಶ್ ಮಾಡಿ BM ಅಂತ ಹೇಳ್ತೀನಿ ಮಮ್ಮ ಎಂದ ಚೋಟು ಅಳುತ್ತಾ. ಆಗ ಸಿರಿ ಅವನ ಕಣ್ಣೊರೆಸಿ, ಮತ್ತ್ಯಾಕೆ ತಡ, ನಡಿ ಎಂದು ಅವನನ್ನ ಎತ್ಕೊಂಡು ಅಲ್ಲಿಂದ ನಡೆದ್ಲು. ಮುಂದೆ ಈಗ ನಿಮ್ಮ ವಿರಾಜ್ ಮೆಮೊರಿಗೆ ಸವಾಲಿನ ಪ್ರಶ್ನೆ, ಏನ್ ಮಾಡ್ಬೇಕು ನೀವೇ ಹೇಳಿ. ನಾನಂತೂ ಡಿಸೈಡ್ ಆಗಿದ್ದೀನಿ, ಆದ್ರೂ ನಿಮ್ಮನ್ನ ಕೇಳ್ತಾ ಇದ್ದೀನಿ, ನೋಡೋಣ ನಿಮ್ಗೂ ಒಂದ್ ಚಾನ್ಸ್ ಕೊಡೋಣ ಅಂತ. ಕತೆ ಓದ್ತಾ ಕೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಕತೆನ ಶೇರ್ ಮಾಡ್ತಾ ನನ್ಗೆ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬ ಎನರ್ಜಿ ಬೂಸ್ಟರ್ಸ್ ನನ್ನ ಈ ಬೇಸ್ಗೆ ತುಂಬಾ thanks. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.